ಅದಕ್ಕೆ ಅವರು
ಮನವಿ ಮಾಡಿ ಅಥವಾ ಸ್ವೀಕರಿಸಿದ್ದಾರೆ. ಇನ್ನೊಂದು ದಿನಾಂಕವನ್ನು ನಿಗದಿಪಡಿಸ್ತೀನಿ ಅಂತ ಹೇಳಿದ್ದಾರೆ.
ಸರಿ, ಒಟ್ಟಾರೆ ಪ್ರಕರಣದ ಬಗ್ಗೆ ತಾವೇ ಹೇಳ್ತಾರೆ.
ತಾವು ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ
ಒಟ್ಟಾರೆ ಪ್ರಕರಣದ ಬಗ್ಗೆ ತಮ್ಗೆ ಏನು ಅನ್ಸುತ್ತೆ ಸರ್? ಈ ಪ್ರಕರಣ ಆಗ್ತಾ ಇರೋದು
ನನ್ನ ಅವಧಿಯೊಳಗೆ ಈ ಒಂದು ವಿಷಯ ಚರ್ಚೆಗೆ ಬಂತು. ಬಂದಂಥ ಸಂದರ್ಭದಲ್ಲಿ ನಾನು ಆಯುಕ್ತರಿಗೆ
ಲೋಗೋ ಕೆಳಗಡೆ ಮಾಡ್ರ ಮರಿ
ಈ ರೀತಿ ಆಗಿರೋದ್ರಿಂದ ಅವರಿಗೆ
ಯಾರು ಹಿಡ್ದಿರೋದಿಲ್ಲ.
ಬದಲಿ ಜಾಗವನ್ನು ಕೊಡಬೇಕು ಅಂತೇಳಿ ಒಮ್ಮತದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದಂಥ ಆ ದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರಿಗೂ ಸಹ ನಾನು ಕೇಳಿದ ಸಂದರ್ಭದಲ್ಲಿ ಅವರು ಇದಕ್ಕೆ ಯಾವುದೇ ಥರವಾದ ಪ್ರತಿಕ್ರಿಯೆ ಕೊಡಲಿಲ್ಲ. ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟಕ್ಕೆ ಆ ಒಂದು ವಿಷಯ ಆಯಿತು. ಮುಂದೆ ನನ್ನ ಅವಧಿನೂ ಸಹ ಮುಗೀತು. ಮುಂದಿನ ದಿನಗಳಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಬದಲಿ ಜಾಗ ಅಂದ್ರೆ ಬದಲಿ ಭೂಮಿ ಏನ ಸರ್?
ಸರ್, ನೀವು ಫೋನ್ ಮಾಡಿ ಹೇಳಿದ್ರೆ ಒಪ್ಕೊಂಡಿಲ್ಲ ಸರ್ ಅಂತ
ಸರ್ ಈಗ ಬದಲಿ ಭೂಮಿ ಏನ ಸರ್?
ಬದಲಿ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದು.
ಅಭಿವೃದ್ಧಿ ಪಡಿಸಿರುವಂತದ್ದು ಅಥವಾ ಬದಲಿ ಭೂಮಿ
ಅದೇ ಅಭಿವೃದ್ಧಿ ಪಡಿಸಿರುವಂಥದ್ದು ಮೂಡಾದವರು ಅಕ್ವೈರ್ ಮಾಡ್ಕೊಂಡಿರೋದ್ರಿಂದ ಅದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂಥ ಸ್ಥಳದಲ್ಲಿ ಜಾಗವನ್ನು ಕೊಡಬೇಕು ಅಂತೇಳಿ ಆ ಒಂದು ಸಭೆಯಲ್ಲಿ ತೀರ್ಮಾನ, ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಸಿದ್ದರಾಮಯ್ಯನವರ ಶ್ರೀಮತಿ ಪಾರ್ವತಿಯವರು ಅಂತ ಹೇಳಿ ಗೊತ್ತಾದ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ ಕೇಳಿದೆ. ಅವರು ಅದಕ್ಕೆ ತಿರಸ್ಕಾರ ಮಾಡಿದ್ರು. ನನ್ನ ಅವಧಿಯೊಳಗೆ ಯಾವುದೇ ಥರವಾದಂಥ ಇಂತಹ ಒಂದು ವ್ಯವಸ್ಥೆಗೆ ನಾನು ಬರೋದಿಲ್ಲ, ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ಸಹ ನನಗೆ ಪ್ರಸ್ತಾಪ ಮಾಡಿದ್ರು. ಆಗ ನಾನು ಸಭೆ ಮುಕ್ತಾಯ ಮಾಡಿ ಮುಂದಿನ ದಿನಗಳಲ್ಲಿ ನನ್ನ ಅವಧಿ ಮುಗೀತು. ಮುಂದೇನಾಯಿತು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ
ಸರ್ ಸಭೆಯಲ್ಲಿ ತಾವು
ಪತ್ರ ಏನಾದರೂ ಬರ್ದಿರಾ ಸರ್?
ಮುಖ್ಯಮಂತ್ರಿಗಳ ಸರ್ ಈಗ
ಪತ್ರ ಏನಾದರೂ ಬರ್ದಿದ್ರಾ
ಯಾ
ಮುಖ್ಯಮಂತ್ರಿಗಳನ್ನ ನೀವೇ ಭೇಟಿ ಮಾಡಿದ್ರ
ಮುಖ್ಯಮಂತ್ರಿಗಳು?
ಇಲ್ಲ ಇಲ್ಲ ನಾನೇ ಹೋಗಿ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿದೆ.
ಸರ್?
ಈ ರೀತಿ ತಮ್ಮ ಶ್ರೀಮತಿಯವರ ಒಂದು ಜಾಗದ ಮೂರು ಎಕರೆ ಹದಿನಾರು ಕುಂಟೆ ಜಾಗದ ವಿಷಯ ಒಂದು ಬಂದಿದೆ, ನಾವು ಈ ರೀತಿ ತೀರ್ಮಾನ ತೆಗೆದುಕೊಂಡಿದ್ದೀವಿ, ನೀವು ಏನಾದರೂ ಇಷ್ಟಪಟ್ಟಂಥ ಸಂದರ್ಭದಲ್ಲಿ ನನಗೆ ತಿಳಿಸಿ ಅಂತ ಹೇಳಿದೆ.
ಹಾ ಹಾ
ಅವ್ರು ಯಾವುದೇ ಕಾರಣಕ್ಕೂ ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ನನ್ನ ಮುಂದೆ ಹೇಳಿದ್ರು.
ಸರ್
ನಾವು ಅಷ್ಟಕ್ಕೆ ನಿಲ್ಲಿಸ್ತು.
ಅಲ್ಲ ಸರ್, ಆ ಪ್ರಕರಣ
ಸರ್ ತಾವು ಮುಡಾ ಆಯುಕ್ತರಿಗೆ ಒಂದು ಪತ್ರ ಬರ್ದಿದ್ರಿ. ಆ ಪತ್ರದಲ್ಲಿ ತಾವೇನ್ ಹೇಳ್ತೀರಾ ಅಂತ ಹೇಳಿದ್ರೆ, ಅಲ್ಲಲ್ಲ ಒಂದ್ ನಿಮಿಷ, ಅಲ್ಲಲ್ಲ ಸಭೆದು ಸಭೆ
ನಾನು ಮೂಡ ಆಯುಕ್ತರಿಗೆ ಪತ್ರ ಬರೆದಿತ್ತಿಲ್ಲ,
ಅಲ್ಲ ಸರ್ ಈಗ
ನಡಾವಳಿಯಲ್ಲಿ ಪಾರ್ವತಿ ಅವ್ರಿಗೆ ನಾವು ಬದಲಿ ಭೂಮಿ ಮತ್ತೆ ಪರಿಹಾರದ ಹಣ ಕೊಡಕ್ ಹೋದಾಗ ಅವ್ರು ಒಪ್ಪಿಲ್ಲ ಅದನ್ನ ಅಂತೇಳಿ ಒಂದು ಲೆಟರ್ ಇದೆ.
ಇಲ್ಲ ಇಲ್ಲ ಅದು ನಾನು ನನ್ನ ಒಂದು ಸಭೆಯಲ್ಲಿ
ತಮ್ಮ ಹಾ
ಏನು ಅವರು ಮೂರು ಎಕರೆ ಹದಿನಾರು ಕುಂಟೆ ವಶಪಡಿಸ್ಕೊಂಡು ಅಭಿವೃದ್ಧಿಪಡಿಸಿ ನಿವೇಶನಗಳ ಹಂಚಿದೆ, ಇವ್ರಿಗೆ ಯಾವುದೇ ಥರವಾದಂಥ ನಿವೇಶನಗಳಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲದೆ ಇರೋದ್ರಿಂದ ಅದು ಪರಿಶೀಲನೆ ಮಾಡಿ ಸೂಕ್ತವಾದಂಥ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಅಲ್ಲ
ಅಲ್ಲ ಸರ್
ತೆಗೆದುಕೊಂಡ ನಂತರ ತೆಗೆದುಕೊಂಡ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಹೋಗಿ ಭೇಟಿ ಮಾಡಿದೆ.
ಸರ್ ಅವರು
ಅವರು ಇದಕ್ಕೆ ರೆಫ್ಯೂಸ್ ಮಾಡಿದ್ರು, ತಿರಸ್ಕಾರ ಮಾಡಿದ್ರು. ನನಗೆ ಯಾವುದು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಇದನ್ನು ಯಾವುದು ನನ್ನ ಗಮನಕ್ಕೆ ತರೋದು ಬೇಡ, ನನಗೆ ಬೇಡ ಅನ್ನೋ ಒಂದು ವಿಷಯ ತಂದರು. ನಂತರ ಮುಂದಿನ ಸಭೆ ನನಗೆ ನಡೆಸಲಿಕ್ಕೆ ಅವಕಾಶ ಆಗಲಿಲ್ಲ, ಮುಕ್ತಾಯ ಆಯಿತು ನನ್ನ ಸಭೆ. ನಾನು ಅಲ್ಲಿಗೆ ನಿಲ್ಲಿಸಿದ್ರು.
ಅಲ್ಲ ಸರ್ ಆಗ್ಲೇ ನೀವೇ ಮಾತಾಡ್ತಿದ್ರ ಮುಖ್ಯಮಂತ್ರಿಗಳ ಈ ಬಗ್ಗೆ ಎಲ್ಲ ಹೇಳಿದ್ರ, ಆದ್ರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನನ್ಗೇನು ಗೊತ್ತೇ
ಅಂದ್ರೆ ನಿಮ್ಮ
ಬೇಡ ಅಂತ ಹೇಳಿದ್ರಲ್ಲ, ಬೇಡ ಅಂತ ಹೇಳಿದ್ರಲ್ಲ, ಅದು ಇಲ್ಲ ಇಲ್ಲ ಅದು ನಾನು ಹೋಗಿ ಕೇಳಿದಾಗ ಅವ್ರಿಗೆ ಗಮನಕ್ಕೆ ತಂದಾಗ ನನಗೆ ಇದು ವ್ಯವ ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ನನಗೆ ಬೇಡ, ಈ ವಿಷಯ ನಾನು ಪ್ರಸ್ತಾಪ ಮಾಡೋದು ನೀವು ಬೇಡ ಅಂತ ಹೇಳಿದ್ರು.
ಇಲ್ಲ ಅಂತ ಹೇಳ್ತಾರಲ್ಲ. ಅಲ್ಲ ಅಲ್ಲ ನನ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರಲ್ಲ ಸರ್ ಅವರು. ಹಾ
ಅಲ್ಲಿಗೆ ನಾವು ನಿಲ್ಲಿಸಿದ್ವಿ.
ಅಲ್ಲ ಸರ್, ಫಿಫ್ಟಿ ಫಿಫ್ಟಿ ಅನ್ನೋದು ನಿಮ್ ಕಾಲದಲ್ಲೇ ಕೂಡ ಕೊಡ್ಬೇಕು ಅನ್ನೋ ತೀರ್ಮಾನ ಇತ್ತ ಸರ್?
ನನ್ನ ಕಾಲದಲ್ಲಿ ಫಿಫ್ಟಿ ಫಿಫ್ಟಿ ಅನ್ನೋದು ಹಿಂದಿನ ಕಾಲದಿಂದನೂ ಇತ್ತು,
ಯಾವಾಗಿಲ್ಲ ಸರ್, ಯಾವ ಇಸ್ವಿ ಇಲ್ಲ ಸರ್?
ಸುಮಾರು ವರ್ಷಗಳಿಂದನೂ ಇತ್ತು.
ಅಲ್ಲ, ಎಷ್ಟೇ ಇಸ್ವಿ ಸರ್ ನೀವು?
ಅಲ್ಲ, ನೀವು ಬೇರೆ ಯಾರಿಗಾದ್ರೂ ಕೊಟ್ಟಿದ್ರ ಸರ್ ಫಿಫ್ಟಿ ಫಿಫ್ಟಿಲಿ?
ನಾನು ಏ ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಫಿಫ್ಟಿ ಫಿಫ್ಟಿ ಆಗಲಿ ಹತ್ತಡಿ ಹತ್ತಡಿ ಜಾಗ ನಿವೇಶನವನ್ನು ಕೊಟ್ಟಿಲ್ಲ. ನನ್ನ ಕಾಲದಲ್ಲೂ ಸಹ ಸಾಕಷ್ಟು ಮೈಸೂರು ನಗರದಲ್ಲಿ ಬೇಡಿಕೆ ಹೆಚ್ಚಿರೋದ್ರಿಂದ ನಾವು ಹೊಸದಾಗಿ ಬಡಾವಣೆ ಮಾಡಬೇಕು, ಇನ್ನೆಲ್ಲೂ ಜಾಗ ಇಲ್ಲದಿದ್ದರಿಂದ ಜಾಗ ಇರೋ ಜಾಗದಲ್ಲಿ ರೈತರಿಗೆ ಕರೆಸಿ ಕೇಳ್ದೋ ಫಿಫ್ಟಿ ಫಿಫ್ಟಿಗೆ ನೀವು ಬನ್ನಿ ಅಂತೇಳಿ ಅವ್ರು ಯಾರೂ ಬರಲಿಲ್ಲ. ತದನಂತರ ಮತ್ತೆ ಐದು ಲಕ್ಷ ನಿಮಗೆ ಕೊಡ್ತೀವಿ ಎಕರೆಗೆ, ಅದು ನೀವು ಲೇಔಟ್ ಅಭಿವೃದ್ಧಿ ಪಡಿಸಿದ ನಂತರ ಅದನ್ನು ನಾವು ವಶಪಡಿಸ್ಕೊಳ್ತೀವಿ ಅನ್ನೋ ಮಾತನ್ನು ಸಹ ಹೇಳಿದ್ದು. ರೈತರುಗಳು ಬರಲಿಲ್ಲ, ನಾವು ಅಲ್ಲಿಗೆ ಕೈಬಿಟ್ಟು.
ಅಲ್ಲ ಸರ್, ಈಗ ನಿಮ್ ಕಾಲದಲ್ಲಿ ಈಗ ಫಿಫ್ಟಿ ಫಿಫ್ಟಿಲಿ ಯಾರಿಗೂ ಕೊಡ್ಲಿಲ್ಲ ಅಂತಿದ್ರಿ. ಪಾರ್ವತಿ ಅವ್ರ ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ ಮೀಟಿಂಗ್ ಅಟೆಂಡ್ ಮಾಡೋದು ಆ ಥರದ್ದು ಆಗಿತ್ತ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತು ಕಾರ್ಯದರ್ಶಿಗಳು ಆ ವಿಷಯವನ್ನು ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ರು. ಅದು ಚರ್ಚೆ ಮಾಡಿ ನಾವು ಏನು ತೀರ್ಮಾನ ತಗೊಳ್ಬೇಕು ಅನ್ನೋದನ್ನು ಅಲ್ಲಿ ಮಾಡಿದ್ದೀವಿ ಅಷ್ಟೇ.
ಸರ್, ನಿಮ್ಮ ಕಾಲದಲ್ಲಿ ಫಿಫ್ಟಿ ಫಿಫ್ಟಿ ಆಗಾರೆ ಯಾವ್ದು ಕೊಟ್ಟಿಲ್ಲ
ಸರ್, ಸಾಕಷ್ಟು ಪತ್ರ ವ್ಯವಹಾರಗಳ
ಯಾವುದೇ ಥರವಾದಂಥ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗಲಿ ಮಾಡಿಲ್ಲ.
ಸರ್.
ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತು ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತು ಯಾರೂ ಸಹ ಅದಕ್ಕೆ ಸಂಬಂಧಪಟ್ಟಂಥ ಮಲ್ಲಿಕಾರ್ಜುನ ಸ್ವಾಮಿ ಆಗಲಿ ಇನ್ನೊಬ್ಬರಾಗಲಿ ನನ್ನ ಹತ್ರ ಬಂದು ಕೇಳಿಲ್ಲ.
ನೀವೇ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರಿ.
ಆಯುಕ್ತರು ಇಲ್ಲ, ನಾನೇ ಕೊಡಬೇಕು ಅಂತ ಏನು ತೀರ್ಮಾನ ಮಾಡಿದಲ್ಲ.
ಸಭೆಯಲ್ಲಿ
ನಾನು ಸಭೆಗೆ ಸಬ್ಜೆಕ್ಟ್ ಬಂತು ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದರೂ ಹೋಗಿದರೆ ಅವರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳೋಂಥ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡಿದ್ರು ಅಷ್ಟೇ.
ಮುಂದೆ ಯಾವಾಗ ಬರಕ್ ಹೇಳಿದ್ರು?
ಮತ್ತೆ ಯಾವತ್ತು ಬರಕ್ ಹೇಳಿದಾರೆ ಸರ್? ಈಗ
ನನಗೆ ಡೇಟ್ ಕೊಟ್ಟಿದ್ದಾರೆ, ಯಾವ ಡೇಟ್ ಅಂತ ನನಗಿಲ್ಲ.
ಸರ್, ಇಡಿಯಿಂದ ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ನನಗೆ ಎಲ್ಲಿಂದ ಬಂದರೂ ನಾನು ಭಾಗವಹಿಸೋದಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿ ಭೂಮಿ ಬೇಡ ಅಂತ ಅವರು ತಾವು ಒಂದು ಶಿಫಾರಸ್ ಮಾಡಿದ್ರೆ ಲೆಟರ್ ಇದೆ ಇದು.
ಅವ್ಯಾವುದೂ ಇಲ್ಲ, ನನ್ನ ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ಥರವಾದಂಥ ಲೆಟ್ರೂ ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ಬರ್ದಿದ್ದೀರಾ,
ಭೂಮಿಗೆ ನೋಟ್ ಬರ್ದಿದ್ದೀರಾ ಸರ್, ಸಿಕ್ಸ್ ಒಪ್ಪ ಒಪ್ತಾ ಇಲ್ಲ ಅಂತ.
ಬ ಅದು ಪ ನಾವು ಇಲ್ಲ ಇಲ್ಲ ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ಇಲ್ಲ, ತಮ್ಮದೇ ಇದೆ ಸರ್, ತಮ್ಮ ಸಹಿ
ಆಯ್
ಅಲ್ಲ, ಈಗ ನೀವು
ಜೊತೆಗಿದೆ.
ಇಲ್ಲ
ಹೇಳಿದ್ರಲ್ಲ ಸರ್ ಅವ್ರು ಒಪ್ಲಿಲ್ಲ ಅಂತೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ
ನೀವ್ ಹೇಳಿದ್ದೆ ಲೆಟರ್ ಮೂಲಕ
ಇಲ್ಲ,
ಅಂತೇಳಿ.
ಇದೆ ಅಂತ.
ಪರಿಹಾರಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ ಮೂರು ಎಕರೆ ಹದಿನಾರು ಕುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂಥ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು.
ಹ್ಮ್ ರೈಟ್.